ಎಲ್ಲರಿಗೂ ನಮಸ್ಕಾರ. ಮಾತೆಂಬುದು ಜ್ಯೋತಿರ್ಲಿಂಗ. ಇಂದಿನ ಈ ವಿಡಿಯೋದಲ್ಲಿ ನಾನು ಯೋಗ ಮುದ್ರದ ಮುದ್ರೆಗಳ ಬಗ್ಗೆ ಮಾತಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಭಾರತ ಒಂದು ಅತ್ಯದ್ಭುತವಾದ ದೇಶ. ಜ್ಞಾನಶಕ್ತಿಯ ಮೂಲಕ ಇಡೀ ಪ್ರಪಂಚಕ್ಕೆ ತನ್ನದೇ ಆದ ಆಧ್ಯಾತ್ಮಿಕ ಗ್ರಂಥಗಳನ್ನು ರಚಿಸಿ ಇಡೀ ವಿಶ್ವದಲ್ಲಿಯೇ ಜ್ಞಾನದ ಬೆಳಕನ್ನು ಪಸ ಪಸರಿಸಿದಂತಹ ದೇಶ ಭಾರತ. ಅಂತಹ ಪವಿತ್ರ ಗ್ರಂಥಗಳ ಸಾಲಿನಲ್ಲಿ ಭಗವದ್ಗೀತೆ, ವೇದೋಪನಿಷತ್ತುಗಳು, ತಂತ್ರೋಪನಿಷತ್ತುಗಳು ಸೇರಿಕೊಂಡಿವೆ. ಜ್ಞಾನವನ್ನು ಇತರ ದೇಶಗಳಿಗೆ ಹಂಚುವ ಮೂಲಕ ನಮ್ಮ ವೇದೋಪನಿಷತ್ತುಗಳಲ್ಲಿ ಅಗಾಧವಾದ ಆರೋಗ್ಯದ ಮಾಹಿತಿಗಳನ್ನು, ಆಯುರ್ವೇದದ ಮಾಹಿತಿಗಳನ್ನು ನಾವು ಕಂಡುಕೊಳ್ಳಬಹುದು. ಅದೇ ರೀತಿ ಯೋಗವೆನ್ನುವುದು ಒಂದು ಅದ್ಭುತವಾದ ಯೋಗ ವಿಜ್ಞಾನವನ್ನು ಇಡೀ ಪ್ರಪಂಚಕ್ಕೆ ಕೊಡುವ ಮೂಲಕ ಯೋಗದ ಮೂಲಕ ಆರೋಗ್ಯವನ್ನು ಕಂಡುಕೊಳ್ಳಬಹುದು ಎನ್ನುವ ಒಂದು ಅಂಶವನ್ನು ಜಗತ್ತಿಗೆ ಮೊದಲ ಬಾರಿಗೆ ತೋರಿಸಿಕೊಟ್ಟ ದೇಶ ಯಾವುದಿದ್ದರೆ ಅದು ಭಾರತ ಮಾತ್ರ. ಅದೇ ರೀತಿ ಯೋಗದ ಅಂಶಗಳಲ್ಲಿ ಮುಖ್ಯವಾಗಿ ಮುದ್ರಾ ಯೋಗ ಅನ್ನೋದು ಅತ್ಯಂತ ಪ್ರಮುಖವಾಗಿ ಅತ್ಯಂತ ಸರಳವಾಗಿರುವಂಥ ಒಂದು ಅಂಶವಾಗಿದೆ. ಈ ಯೋಗ ಮುದ್ರಾ ವಿಜ್ಞಾನದಲ್ಲಿ ನಾವು ಹೆಚ್ಚಾಗಿ ಕೈಯ ಅಂಗುಷ್ಟದ ಮೂಲಕ, ಕೈಯ ಬೆರಳಿನ ತುದಿಗಳ ಸಂಯೋಜನೆಯ ಮೂಲಕ ಯೋಗ ಮುದ್ರೆಗಳನ್ನು ಮಾಡೋದ್ರ ಮೂಲಕ ನಮ್ಮ ದೇಹದಲ್ಲಿ ಒಂದು ರೀತಿಯ ಶಕ್ತಿ ಶಕ್ತಿಯ ಸಂಚಲನೆಯನ್ನು ಮಾಡೋದ್ರ ಮೂಲಕ ನಮ್ಮ ಆರೋಗ್ಯದ ಯಶಸ್ಸನ್ನು ಕಾಪಾಡಿಕೊಳ್ಳೋದ್ರ ಮೂಲಕ ರೋಗವನ್ನು ನಿವಾರಿಸಲಿಕ್ಕೆ ಅತ್ಯಂತ ಶೂನ್ಯರಹಿತವಾದ ಅಥವಾ ಅತ್ಯಂತ ಶೂನ್ಯ ಯಾವುದೇ ವೆಚ್ಚ ಶೂನ್ಯ ವೆಚ್ಚದ ಒಂದು ಅಂಶವನ್ನು ಯೋಗ ಮುದ್ರೆ ಅಂತ ಕರಿಬೋದು. ಇದನ್ನು ಈ ಮುದ್ರೆಗಳನ್ನು ಮಾನವನ ಅಂಗಗಳ ಮೂಲಕ, ಅದರಲ್ಲಿಯೂ ಮುಖ್ಯವಾಗಿ ಕೈ ಬೆರಳುಗಳ ಮಾಡೋದ್ರ ಮೂಲಕ ಅತ್ಯಂತ ಸರಳವಾಗಿ ಈ ಯೋಗ ಮುದ್ರೆಗಳನ್ನು ಅಳವಡಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಈಗ ಮೊದಲನೇದಾಗಿ ಮುದ್ರೆಗಳು ಎಂದರೇನು ಅನ್ನೋದನ್ನು ತಿಳ್ಕೊಳ್ಳುವ. ಮುದ್ರೆ ಎನ್ ಎಂದರೆ ಅಂತ ಹೇಳಿದರೆ ಒಂದು ಸಂಸ್ಕೃತದಲ್ಲಿ ಎರಡು ಶಬ್ದಗಳಿಂದಾಗಿದ್ರೆ ಮು ಅಂದರೆ ಧರಿ ಧರಿಸು ಅಥವಾ ಸಂತೋಷ ಅಂತೇಳಿ ಕರಿಬೋದು. ದ್ರಾ ಅಂದರೆ ಹೊರಹೊಮ್ಮಿಸು ಅಂತ ಕರಿಬೋದು. ಅಂದರೆ ಮುದ್ರೆ ಅಂದರೆ ಚೈ ನಮ್ಮ ದೇಹದಿಂದ ಚೈತನ್ಯ ಶಕ್ತಿಯನ್ನು ಹೊರಹೊಮ್ಮಿಸುವ ಮೂಲಕ ನಾವು ಆರೋಗ್ಯಯುತವಾದಂಥ ಅಂಶಗಳನ್ನು ಅಳವಡಿಸಿಕೊಳ್ಳುವುದೇ ಆಗಿದೆ. ಅದೇ ರೀತಿ ಕುಲಾವರ್ಣ ಎನ್ನುವ ಗ್ರಂಥ ಗ್ರಂಥದಲ್ಲಿ ಈ ಮುದ್ರೆ ಎನ್ನುವುದಕ್ಕೆ ಮೂರು ಅಕ್ಷರಗಳನ್ನು ಕೊಟ್ಟಿದ್ದಾರೆ. ಸತ್ ಚಿಂತ್ ಆನಂದ್ ಅಂತೇಳಿ, ಅಂದರೆ ಚೈತನ್ಯಯುತವಾದ ಭಕ್ ಭಕ್ತಿಯ ಬದುಕನ್ನು ಸಾಧಿಸಲಿಕ್ಕೆ ಇದೊಂದು ಉತ್ತಮವಾದ ಅಂಶ ಮುದ್ರೆಗಳಿಂದ ಕಂಡುಕೊಳ್ಬೋದು ಅಂತೇಳಿ ಹೇಳಿದ್ದಾರೆ. ನಾವು ಇದರಲ್ಲಿ ಮುಖ್ಯವಾಗಿ ಈ ಯೋಗದ ಮುದ್ರೆಗಳ ಅಂಶಗಳನ್ನು ದೇವತೆಗಳ ಬೇರೆ ಬೇರೆ ಚಿಹ್ನೆಗಳಲ್ಲಿ ನೋಡ್ಬೋದು. ಅದು ಅಶ್ವಿನಿ ಮುದ್ರೆ ಇರ್ಬೋದು, ಅಥವಾ ಧ್ಯಾನ ಮುದ್ರೆ ಇರ್ಬೋದು, ಅಥವಾ ಚಮತ್ಕಾರ ಮುದ್ರೆಗಳನ್ನು ನಾವು ವಿವಿಧ ದೇವತೆ ದೇವತೆಗಳ ಭಂಗಿಗಳಲ್ಲಿ ಕಾಣ್ಬೋದು. ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಉಲ್ಲೇಖಿಸಿದಂತೆ ಹೆಚ್ಚಿನ ಸಮಯವನ್ನು ಶ್ರೀಕೃಷ್ಣ ತನ್ನ ಧ್ಯಾನ ಮುದ್ರೆಗಳ ಮೂಲಕ ಕಳೆಯುವುದರ ಮೂಲಕ ಅತ್ಯಂತ ಸಚ್ಚಿಂತನೆಯನ್ನು ನಮ್ಮ ದೇಶಕ್ಕೆ ಕೊಡುಗೆಯಾಗಿ ನೀಡುವಂಥ ಭಗವದ್ಗೀ ಭಗವದ್ಗೀತೆಯ ಹುಟ್ಟಿಗೆ ಕಾರಣವಾಗಿದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯವಿದೆ. ಅದೇ ರೀತಿ ನಮ್ಮಲ್ಲಿರುವಂಥ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ ಈ ಎಲ್ಲವಕ್ಕೂ ಆಧಾರವಾಗಿರುವಂಥದ್ದು ಈ ಯೋಗ ಮುದ್ರೆಗಳು. ಈ ಮೂಲಕ ನಮ್ಮ ದೇಹದ ಚೈತನ್ಯ ಶಕ್ತಿಯನ್ನು ಉದ್ದೀಪನಗೊಳಿಸಿ ನಮ್ಮ ದೇಹದಲ್ಲಿರೋ ಒಂದು ರೀತಿಯ ಎಲೆಕ್ಟ್ರೋ ಪವರ್ ಮ್ಯಾಗ್ನೆಟಿಕ್ ಪವರ್ನ ಹೊರಸೂಸುವುದರ ಮೂಲಕ ಅವುಗಳನ್ನು ಆ ಮೂಲಕ ಒಳಗೆ ಬಂಧಿಸುವುದರ ಮೂಲಕ ನಮ್ಮ ಚೈತನ್ಯ ಶಕ್ತಿಯನ್ನು ಉದ್ದೀಪನಗೊಳಿಸಿ ನಮ್ಮಲ್ಲಿರುವಂಥ ರೋಗ ಲಕ್ಷಣಗಳನ್ನು ಗುಣಪಡಿಸಿಕೊಳ್ಳದಂಥ ಕೊಳ್ಳಬಹುದಾದಂಥ ಅತ್ಯಂತ ಸರಳವಾದ ಅಂಶಗಳು ಯಾವುದಂತ ಹೇಳಿದರೆ ಅದು ಯೋಗ ಮುದ್ರೆಗಳಂತೇಳಿ ಹೇಳ್ಬೋದು. ಈ ಯೋಗ ಮುದ್ರೆಗಳನ್ನ ನಾವು ಎಲ್ಲಿ ಬೇಕಾದರೂ ಯಾವ ಸಮಯದಲ್ಲಿ ಬೇಕಾದರೂ ಅತ್ಯಂತ ಸರಳವಾಗಿ ಯಾವುದೇ ವೆಚ್ಚವಿಲ್ಲದೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಅತ್ಯಂತ ಸರಳವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಮುಖ್ಯವಾಗಿ ಯೋಗ ಮುದ್ರೆಗಳನ್ನ ನಾವು ಮಾಡುವಂಥದ್ದು ಮುಖ್ಯವಾಗಿ ಹಸ್ತಗಳಿಂದ, ಹಸ್ತಗಳಲ್ಲಿಯೇ ಈ ಯೋಗ ಮುದ್ರೆಗಳನ್ನ ಮಾಡುವಂಥದ್ದು ನಮ್ಮ ಪರಂಪರೆ ಹಾಗೂ ಎಲ್ಲ ಗ್ರಂಥಗಳಲ್ಲಿ ಯೋಗ ಮುದ್ರೆಗಳಲ್ಲಿ ನಮ್ಮ ಕೈಗಳನ್ನು ಮಾತ್ರ ಬಳಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಕೈ ಬೆರಳುಗಳಿಂದ ಕೂಡುವುದರ ಮೂಲಕ ನಮ್ಮ ಪ್ರಕೃತಿ ಹೇಗೆ ಪಂಚಭೂತಗಳಿಂದ ನಿರ್ಮಾಣವಾಗಿದೆಯೋ ಅದೇ ರೀತಿ ನಮ್ಮ ದೇಹವೂ ಸಹ ಪಂಚಭೂತಗಳಿಂದ ನಿರ್ಮಾಣವಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಪಂಚಭೂತಗಳಲ್ಲಿ ಸಮತೋಲನವನ್ನು ಕಾಪಾಡೋದ್ರ ಮೂಲಕ, ಅದು ಪ್ರಕೃತಿ ಇರ್ಬೋದು, ನಮ್ಮ ದೇಹದ ಸ್ಥಿತಿ ಇರ್ಬೋದು, ಆ ಪ ಸಮತೋಲನ ಕಾಪಾಡೋದ್ರ ಮೂಲಕ ನಮ್ಮ ದೇಹದ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿ ಇಡ್ಬೋದು ಎನ್ನುವ ಅಂಶವನ್ನು ನಾವು ಕಂಡುಕೊಳ್ಳಬಹುದು. ಈ ಪಂಚಭೂತಗಳು ಯಾವುದೆಂದರೆ ಮುಖ್ಯವಾಗಿ ನಮ್ಮ ಪ್ರಕೃತಿಯಲ್ಲಿರ್ಬೋದು, ನಮ್ಮ ದೇಹದಲ್ಲಿರ್ಬೋದು, ಅಗ್ನಿ, ವಾಯು, ಆಕಾಶ, ಭೂಮಿ, ಜಲತತ್ವ. ಈ ತತ್ವಗಳು ಒಂದೇ ಹಂತದಲ್ಲಿದ್ದು ಆ ಮೂಲಕ ನಮ್ಮ ದೇಹದ ಸುಸ್ ಸುಸಲಿತ ಚಲನೆಗೆ ಅಥವಾ ಸುಸ್ಥಿರವಾಗಿ ನಮ್ಮ ಆಯುಷನ್ನು ವೃದ್ಧಿಸಿಕೊಳ್ಳಿಕ್ಕೆ ಈ ಮೂಲಕ ಸಾಧ್ಯ ಎನ್ನುವುದು ತೋರಿಸ್ ತೋರಿಸಿಕೊಟ್ಟಿದ್ದಾರೆ ನಮ್ಮ ಋಷಿ ಮುನಿಗಳು. ಅದರಂತೆ ನಮ್ಮ ಈ ಪಂಚತತ್ವಗಳನ್ನು ನಾವು ಉದ್ದೀಪನಗೊಳಿಸುವುದು ಕೇವಲ ಕೈಗಳ ಹಸ್ತದಿಂದ ಹೇಳಲಿಕ್ಕೆ ನಾನು ಬಯಸ್ತೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಮ್ಮ ಹಸ್ತಮುದ್ರಿಕೆಯನ್ನು ಯಾವ ರೀತಿ ಮಾಡುವುದನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.